1827ನೇ ಇಸ್ವಿಯಲ್ಲಿ ಇವತ್ತಿನ ಉತ್ತರ ಪ್ರದೇಶದ ಬಲಿಯಾ ಜಿಲ್ಲೆಯ ನಾಗವಾದಲ್ಲಿ ಮಂಗಲ್ ಪಾಂಡೆಯ ಜನನವಾಯಿತು. ಇವರ ತಂದೆ ದಿವಾಕರ್, ತಾಯಿ ಅಭಯರಾಣಿ ಪಾಂಡೆ. ಇದೇ Mangal Pandey ತರುಣಾವಸ್ಥೆಯಲ್ಲಿ 1849ನೇ ಇಸ್ವಿಯಲ್ಲಿ ಬೆಂಗಾಲ್ ಆರ್ಮಿಯನ್ನು ಸೇರ್ತಾನೆ. ನಂತರ ಬೆಂಗಾಲ್ ನೇಟಿವ್ ಇನ್ಫೆಂಟ್ರಿ ರೆಜಿಮೆಂಟ್ನಲ್ಲಿ ಈಸ್ಟ್ ಇಂಡಿಯಾ ಕಂಪನಿಗಾಗಿ ಕೆಲಸ ಮಾಡ್ತಾ ಇರುವಂತಹ ಸೈನ್ಯದಲ್ಲಿ ಕೆಲಸ ಮಾಡ್ತಾನೆ. ತನ್ನ 29ನೇ ವಯಸ್ಸಿನಲ್ಲಿ ಈ ದೇಶಕ್ಕಾಗಿ ಬಲಿದಾನವನ್ನು ಮಾಡ್ತಾನೆ. ಅಂತಹ ಒಬ್ಬ ಪುಣ್ಯಪುರುಷನ ಸ್ಮರಣೆ ಇವತ್ತು ನಾವು ಮಾಡಿಕೊಳ್ಳಲೇಬೇಕಾಗಿದೆ. ಕವಿ ಇಕ್ಬಾಲ್ ಹೇಳ್ತಾರೆ, ಯೂನಾನೋ ಮಿಸ್ರೋ ರೂಮಾ ಮಿಟ್ ಗಯೇ ಜಹಾಸೆ, ಕುಚ್ ಬಾತ್ ಹೈ ಕಿ ಹಸ್ತಿ ಮಿಟ್ತಿ ನಹಿ. ಅಂದ್ರೆ ಗ್ರೀಸ್ ಇರಲಿ, ರೋಮ್ ಇರಲಿ, ಈಜಿಪ್ಟ್ ಇರಲಿ, ಇಂತಹ ಅದ್ಭುತವಾದಂತಹ ಸಂಸ್ಕೃತಿ, ಸಭ್ಯತೆ, ನಾಗರಿಕತೆಗಳು ಹೇಳ ಹೆಸರಿಲ್ಲದೆ ನಾಶವಾದರೂ ಕೂಡ ಈ ನಮ್ಮ ಭಾರತ ಯಾಕೆ ಉಳ್ಕೊಂಡು ಬಂದಿದೆ? ಯಾಕೆ ಉಳ್ಕೊಂಡು ಬಂದಿದೆ ಅಂದ್ರೆ ಇಲ್ಲೊಂದು ಅಮೋಘವಾದಂಥ ಕ್ಷಾತ್ರ ಪರಂಪರೆ ಇದೆ. ಈ ಹೋರಾಟ ವ್ಯವಸ್ಥಿತವಾಗಿ ನಡೆದಿದೆ, ವ್ಯಕ್ತಿ ವ್ಯಕ್ತಿಗಳನ್ನು ನಡೆಸಿದ್ದಾರೆ. ಇಡೀ ದೇಶದ ಉದ್ದಗಲಗಳಲ್ಲಿ, ಎಲ್ಲಾ ರಾಜ್ಯಗಳಲ್ಲಿ, ಎಲ್ಲಾ ಸಮಯಗಳು ನಡ್ಕೊಂಡು ಬಂದಿದೆ. ಅಲೆಕ್ಸಾಂಡರ್ನ ಕಾಲದಿಂದ ಇವತ್ತಿನ ಕಾಲದವರೆಗೆ ಈ ಹೋರಾಟ ನಿಂತಿಲ್ಲ. ಇದು ಜಗತ್ತಿನ ಇತಿಹಾಸದಲ್ಲಿ ಅತ್ಯಂತ ಕಣ್ಣು ಕೋರೈಸುವಂತಹ ಕ್ಷಾತ್ರ ಪರಂಪರೆ ನಮ್ಮ ದೇಶದಲ್ಲಿದೆ. ಆ ಪರಂಪರೆಯ ಒಂದು ಮಿಂಚು Mangal Pandey. ನಮಗೆಲ್ರಿಗೂ ಗೊತ್ತಿರುವ ಹಾಗೆ ಈಸ್ಟ್ ಇಂಡಿಯಾ ಕಂಪನಿ ಒಂದು ಕಂಪನಿ, ಒಂದು ವ್ಯಾಪಾರಕ್ಕೆ ಬಂದಂಥ ಕಂಪನಿ 1757ರ ಪ್ಲಾಸಿ ಕದನದ ನಂತರ 1857ರವರೆಗೆ 100 ವರ್ಷ ರಾಜ್ಯಭಾರ ಮಾಡಿತು. ಜಗತ್ತಿನ ಇತಿಹಾಸದಲ್ಲೇ ಈ ಥರದ್ದು ಒಂದು ವಿಚಿತ್ರ ನಡೆದಿರಲಿಕ್ಕಿಲ್ಲ. ಒಂದು ಕಂಪನಿ ಇನ್ನೊಂದು, ಅದರಲ್ಲಂತೂ ಭಾರತದಂತಹ ಶಕ್ತಿಶಾಲಿ ಸಂಪದ್ಭರಿತವಾದಂತಹ ದೇಶದ ಮೇಲೆ ರಾಜ್ಯಭಾರವನ್ನು ಮಾಡ್ತು. ಅದು ಯಾವ್ಯಾವ ರೀತಿ ನಮ್ಮ ದೇಶವನ್ನ ಕೊಳ್ಳೆ ಹೊಡಿತು, ವಿಚಿತ್ರ ಅನ್ಸುತ್ತೆ ನಮಗೆ. ಆರ್ಥಿಕವಾಗಿ ನಮ್ಮನ್ನ ದೊಡ್ಡ ಪ್ರಮಾಣದಲ್ಲಿ ಲೂಟಿ ಮಾಡಿದ್ರು. 1757ರಿಂದ 60 ವರ್ಷಗಳ ಕಾಲದಲ್ಲಿ ಸರಿಸುಮಾರು 1,500 ಕೋಟಿ ರೂಪಾಯಿಗಳನ್ನು ಲೂಟಿ ಮಾಡಿದ್ರು. ಅವತ್ತಿನ ದಿನಮಾನದ 1,500 ರೂಪಾಯಿ ಕೋಟಿ ಅನ್ನೋದು ಅಂದಾಜು ಮಾಡಿ. 1830ರಿಂದ 32ರ ಸಮಯದಲ್ಲೇ ಆ ಎರಡೇ ವರ್ಷದಲ್ಲಿ 30 ಕೋಟಿ ರೂಪಾಯಿಗಳನ್ನ ಲೂಟಿ ಮಾಡಿದ್ರು ಅಂತ ದಾದಾಬಾಯಿ ನವರೋಜಿಯವರು ಬರೀತಾರೆ.
ಬಲವಂತವಾಗಿ ಬಹಳ ಭಾರವಾದಂಥ ತೆರಿಗೆಗಳನ್ನು ಹೇರಿ, ವಿಚಿತ್ರವಾದಂಥ ನಿಯಮಗಳನ್ನು ರೂಪಿಸಿ ನಮ್ಮ ಕೃಷಿಯನ್ನು ಬಹಳ ದುರ್ಬಲ ಮಾಡಿದ್ರು. ಇಡೀ ಜಗತ್ತಿಗೆ ಅನ್ನವನ್ನು ಹಾಕ್ತಾ ಇದ್ದಂಥ ಭಾರತ ಬರದಿಂದ ನರಳುವಂಥ ಪರಿಸ್ಥಿತಿಗೆ ತಂದರು. 17ನೇ ಶತಮಾನದವರೆಗೆ ಜಗತ್ತಿನ ಅತಿದೊಡ್ಡ ಆರ್ಥಿಕ ಶಕ್ತಿಯಾಗಿದ್ದಂತಹ 25ರಿಂದ 30% GDP ಹೊಂದಿದಂಥ ಭಾರತ ಅಕ್ಷರಶಃ ಕಂಗಾಲಾಗುವಂಥ ಪರಿಸ್ಥಿತಿಯನ್ನ ಬ್ರಿಟಿಷರು ನಮಗೆ ತಂದು ಒಡ್ಡಿದ್ರು. ನಮ್ಮ ಜವಳಿ ಉದ್ಯಮ ಅದನ್ನ ಬಹಳ ಕೆಟ್ಟದಾಗಿ ಹಾಳು ಮಾಡಿದ್ರು. ಆರ್ಥಿಕವಾಗಿ ಇದನ್ನು ಮಾಡಿದರೆ ಜೊತೆಗೆ ಕಾನೂನುಗಳನ್ನು ಮಾಡಿ ನಮ್ಮನ್ನು ಆಳುವುದಕ್ಕೆ ಬೇಕಾದಂಥ ಎಲ್ಲ ಕೆಟ್ಟ ನೀತಿಗಳನ್ನು ತಂದರು. ತಮಗೆ ಬೇಕಾದಂಥ ವ್ಯಾಪಾರವನ್ನು ಮಾಡಿದ್ರು. ಸೈನ್ಯವನ್ನ ನಮ್ಮ ದೇಶದಲ್ಲಿ ನಿಲ್ಲಿಸಿದ್ರು. ನಮ್ಮದೇ ಸೈನಿಕರನ್ನ ಇಟ್ಕೊಂಡು ಹೋರಾಟವನ್ನು ಮಾಡಿದ್ರು. ಮತ್ತು ನಮ್ಮ ಸೈನಿಕರು ಬೇಕಾಷ್ಟು ಹೋರಾಟದಲ್ಲಿ ಬ್ರಿಟಿಷರಿಗೆ ಸಹಾಯವನ್ನು ಮಾಡಿದ್ದಾರೆ, ಅವರ ಗೆಲುವಿಗೆ ಕಾರಣನೂ ಆಗಿದ್ದಾರೆ. ಅದನ್ನು ಕೂಡ ತುಂಬಾ ಸರಿ ನಾವು ಮರೆತು ಬಿಟ್ಟಿರ್ತೀವಿ. ಉದಾಹರಣೆಗೆ 1839ರಿಂದ 42ನೇ ಇಸ್ವಿಯಲ್ಲಿ ನಡೆದಂಥ ಮೊದಲ ಆಫ್ಘನ್ ಯುದ್ಧದಲ್ಲಿ ಕೂಡ ಭಾರತೀಯ ಸೈನಿಕರೇ ಹೋಗಿ ಹೋರಾಟ ಮಾಡಿದ್ದಾರೆ. 1852ರ ಬರ್ಮಾ ಯುದ್ಧದಲ್ಲಿ, 1840ರಿಂದ 42 ಚೀನಾ ಯುದ್ಧದಲ್ಲಿ, ಹಾಗೆ 1854 ನಡೆದಂಥ ಕ್ರಿಮಿಯಾದಲ್ಲಿ ನಡೆದಂಥ ಯುದ್ಧದಲ್ಲೂ ಕೂಡ ನಮ್ಮ ದೇಶದ ಸೈನಿಕರು ಅಲ್ಲಿ ಹೋರಾಟ ಮಾಡಿ ಬಲಿದಾನವನ್ನು ಮಾಡಿದ್ದಾರೆ. ಇದಲ್ಲದೆ ಓಪಿಯಂ ಗಾಂಜಾವನ್ನು ಬೆಳೆದು ನಮ್ಮ ಭೂಮಿಯನ್ನು ಹಾಳು ಮಾಡಿದ್ದಷ್ಟೇ ಅಲ್ಲದೆ ಅದನ್ನು ಬಹಳ ತುಟ್ಟಿ ಬೆಲೆಯಲ್ಲಿ ಚೀನಾಕ್ಕೆ ಮಾರಿ ಅದರ ಲಾಭವನ್ನು ಕೂಡ ಗಳಿಸಿದ್ರು. ಕೇವಲ ವ್ಯಾಪಾರ ಅವರ ಉದ್ದೇಶವಾಗಿತ್ತ? ಯಾಕೆಂದ್ರೆ ತುಂಬಾ ಬಾರಿ ನಮ್ಗೆ ಹಾಗೆ ಹೇಳ್ಕೊಡ್ತಾರೆ, ಅದು ಸತ್ಯವೇ ಅಲ್ಲ. ಅದರ ಬದಲಾಗಿ ಏನು ಅಂತ ನಾವು ತಿಳ್ಕೊಂಡ್ರೆ ಅದರ ಜೊತೆಗೆ ಅವರ ಉದ್ದೇಶ ಬಹಳ ದೊಡ್ಡ ಪ್ರಮಾಣದಲ್ಲಿ ಮತಾಂತರವೂ ಆಗಿತ್ತು. ಭಾರತವನ್ನ ಆಳ್ವಿಕೆ ಮಾಡೋದಕ್ಕೋಸ್ಕರ ಹಿಂದೂಗಳನ್ನ ಕ್ರೈಸ್ತರಾಗಿ ಪರಿವರ್ತಿಸುವುದು ಅನಿವಾರ್ಯ ಅಂತ ಈಸ್ಟ್ ಇಂಡಿಯಾ ಕಂಪನಿಯ ಡೈರೆಕ್ಟರ್ ಆಗಿದ್ದಂಥ ಚಾರ್ಲ್ಸ್ ಗ್ರಾಂಟ್, ಸಂಸತ್ ಸದಸ್ಯನಾಗಿದ್ದಂಥ ವಿಲಿಯಂ ವಿಲ್ಬರ್ಫೋರ್ಸ್, ಅಧಿಕಾರಿಯಾಗಿದ್ದಂಥ JWK ಇವರೆಲ್ಲರೂ ಕೂಡ ಒತ್ತಡವನ್ನು ಹಾಕ್ತಾರೆ. ಹಾಗಾಗಿ ಕ್ರೈಸ್ತ ಮತ ಪರಿವರ್ತನೆಯೂ ಕೂಡ ಈಸ್ಟ್ ಇಂಡಿಯಾ ಕಂಪನಿಯ ಒಂದು ಮುಖ್ಯ ಉದ್ದೇಶ ಆಗಿರಬೇಕು ಅನ್ನುವಂತಹ ಆಶಯದ ಚಾರ್ಟರ್ ಆಕ್ಟ್ 1813ರಲ್ಲಿ ಅಂಗೀಕಾರವನ್ನು ಪಡೆಯುತ್ತೆ. 1850ರ ಹೊತ್ತಿಗೆ 260 ಮಿಷನರಿ ಕೇಂದ್ರಗಳು ಸಕ್ರಿಯವಾಗಿದ್ವು. ಹಾಗೆ ಮುಂದೆ ಬರುವಂತಹ ಬಾರಕ್ಪುರದ ಕರ್ನಲ್ ವೀಲರ್ ಬಹಿರಂಗವಾಗಿಯೇ ಮತಾಂತರದ ಚಟುವಟಿಕೆಗಳನ್ನು ನಡೆಸ್ತಾನೆ. ಈಸ್ಟ್ ಇಂಡಿಯಾ ಕಂಪನಿ ಅಧ್ಯಕ್ಷರಾಗಿದ್ದವರು 1857ರಲ್ಲಿ 1850ರಲ್ಲಿ ಲಂಡನ್ನ ಹೌಸ್ ಆಫ್ ಕಾಮನ್ಸ್ನಲ್ಲಿ ಹೇಳಿದ್ರು, ಭಾರತದ ಒಂದು ಕೊನೆಯಿಂದ ಇನ್ನೊಂದು ಕೊನೆಯವರೆಗೆ ಕ್ರಿಸ್ತನ ಧ್ವಜವನ್ನ ಮೆರೆಸಬೇಕು ಅನ್ನೋ ಸಲುವಾಗಿಯೇ ಹಿಂದೂಸ್ಥಾನದ ವಿಶಾಲ ಸಾಮ್ರಾಜ್ಯವನ್ನ ವಿಧಾತ ಇಂಗ್ಲೆಂಡ್ಗೆ ಒದಗಿಸಿದಾನೆ. ಭಾರತವನ್ನ ಸಂಪೂರ್ಣವಾಗಿ ಕ್ರಿಸ್ತಮಯಗೊಳಿಸುವಂತಹ ಮಹತ್ವಪೂರ್ಣ ಹೊಣೆಯನ್ನ ಪ್ರತಿಯೊಬ್ಬನೂ ಕೂಡ ತನ್ನೆಲ್ಲ ಶಕ್ತಿಯನ್ನ ತೊಡಗಿಸಿ ಮಾಡಬೇಕು ಅನ್ನೋ ಅಗತ್ಯ ಇದೆ ಅಂತ ಹೇಳ್ತಾನೆ. ಒಬ್ಬ ಸೈನಿಕ ಅಧಿಕಾರಿ ತನ್ನ ಡೈರಿಯಲ್ಲಿ ಬರೆದಿಡ್ತಾನೆ, ಕಳೆದ 28 ವರ್ಷಗಳಿಂದ ಸೇನೆಯ ಕ್ರೈಸ್ತೀಕರಣಗೊಳಿಸಲು ಪ್ರಯತ್ನಿಸ್ತಾ ಇದ್ದೀನಿ. ಭಾರತೀಯರನ್ನ ಸೈತಾನನ ಹಿಡಿತದಿಂದ ಬಿಡಿಸಿ ಕ್ರಿಸ್ತನ ಅನುಯಾಯಿ ಆಗಿಸಬೇಕು ಅನ್ನುವುದು ಕ್ರೈಸ್ತ ಪಂಥದ ಸೈನಿಕನಾಗಿ ನನ್ನ ಕರ್ತವ್ಯವಾಗಿದೆ ಅಂತ ಹೇಳ್ತಾನೆ. ಜೋಸೆಫ್ ಕಾರ್ನವಾಲಿಸ್ ಕುಮಾರಪ್ಪ, JC Kumarappa, ಗಾಂಧಿವಾದಿ, ಸ್ವಾತಂತ್ರ್ಯ ಹೋರಾಟಗಾರರು ಹೇಳ್ತಾರೆ, ಸಾಮಾನ್ಯ ಸೈನ್ಯದಲ್ಲಿ ಪದಾತಿ ದಳ, ಅಶ್ವದಳ, ನೌಕಾದಳ ಅನ್ನೋ ಮೂರು ಭಾಗಗಳಿದ್ರೆ ಈ ಬ್ರಿಟಿಷ್ ಸೈನ್ಯಕ್ಕೂ ನಾಲ್ಕು. ಅದ್ಯಾವುದು ಅಂದ್ರೆ ಈ ಮೂರು ದಳಗಳ ಅಲ್ಲದೆ ಚರ್ಚ್ ಕೂಡ ಅವರ ಅನುಕೂಲಕ್ಕೆ ಕೆಲಸ ಮಾಡ್ತಾ ಇದೆ. ಈ ರೀತಿ ಮತಾಂತರದ ಕೆಲಸವನ್ನ ಪ್ರಮುಖವಾಗಿಯೂ ಇಟ್ಟುಕೊಂಡು ಈಸ್ಟ್ ಇಂಡಿಯಾ ಕಂಪನಿ ಕೆಲಸವನ್ನ ಪ್ರಾರಂಭ ಮಾಡಿತು. ಇದರ ವಿರುದ್ಧ ನಮ್ಮ ದೇಶದಲ್ಲಿ ಬೇಕಾಷ್ಟು ಪ್ರಯತ್ನಗಳು ನಡ್ಕೊಂಡೇ ಬಂತು. ಕೆಲವು ಉಲ್ಲೇಖಗಳನ್ನು ನಾವು ನೋಡಬಹುದು. 1780ನೇ ಇಸ್ವಿಯಲ್ಲಿ ಮದ್ರಾಸ್ ಸೈನ್ಯದ ಕರ್ನಾಟಕದ ಘಟಕ ತೆಲ್ಲಿಚೇರಿಯಲ್ಲಿ ಬಂಡಾಯವನ್ನು ಮಾಡ್ತು. ಹಾಗೆ 1800ನೇ ಇಸ್ವಿಯಲ್ಲಿ ದೋಂಡಿಯಾ ವಾಘ್ ಅವನು ಬ್ರಿಟಿಷ್ ವಿರುದ್ಧ ಹೋರಾಟವನ್ನು, ಈಸ್ಟ್ ಇಂಡಿಯಾ ಕಂಪನಿ ವಿರುದ್ಧ ಹೋರಾಟವನ್ನು ಮಾಡ್ತಾನೆ. 1806ರಲ್ಲಿ ವೆಲ್ಲೂರಿನಲ್ಲಿ ಬಂಡಾಯ ಆಗತ್ತೆ. ಇಲ್ಲೂ ಕೂಡ ನೇತೃತ್ವ ಕರ್ನಾಟಕದ ಸೈನಿಕರದ್ದೇ ಇತ್ತು. 1819ರಲ್ಲಿ ಕೊಪ್ಪಳದ ಜಮೀನ್ದಾರ ವೀರಪ್ಪನ ಬಂಡಾಯವನ್ನು ನಾವು ನೋಡ್ತೀವಿ. 1829ರಲ್ಲಿ ನಮ್ಮ ಬಹಳ ಹೆಮ್ಮೆಯ ಕಿತ್ತೂರು ಚೆನ್ನಮ್ಮನ ಹೋರಾಟ ನಾವು ನೋಡ್ತೀವಿ. 1830ನೇ ಇಸ್ವಿಯಲ್ಲಿ ಸಂಗೊಳ್ಳಿ ರಾಯಣ್ಣ ಹೋರಾಟ ಬಲಿದಾನದ ಕಥೆಯನ್ನು ನಾವು ಕೇಳ್ತೀವಿ. ಇಷ್ಟೆಲ್ಲದರ ನಡುವೆ ಆ ಕಂಪನಿ ಸರ್ಕಾರ ಯಾವ ರೀತಿ ನಮ್ಮನ್ನ ಲೂಟಿ ಮಾಡ್ತು ಅನ್ನೋದಕ್ಕೋಸ್ಕರ ಬಹದ್ದೂರ್ ಶಾ ಜಫರ್ ಅವಾಗ ಹೇಳ್ತಾನೆ, ಆಯಾ ಫಿರಂಗಿ ದೂರ್ ಸೆ ಐಸಾ ಮಂತ್ರ ಮಾರ, ಲೂಟಾ ದೋನೋ ಹಾತ್ ಸೆ ಪ್ಯಾರಾ ವತನ್ ಹಮಾರ. ನಮ್ಮ ಭಾರತ ಹೋರಾಟವನ್ನು ನಡೆಸ್ತಾ ಇದ್ರೂ ಕೂಡ ನಿರಂತರವಾಗಿ ಮತಾಂತರದ ಚಟುವಟಿಕೆ, ನಮ್ಮ ಕೃಷಿಯನ್ನು ಹಾಳು ಮಾಡುವ, ನಮ್ಮ ವ್ಯಾಪಾರವನ್ನು ಹಾಳು ಮಾಡುವ, ನಮ್ಮನ್ನು ಲೂಟಿ ಮಾಡುವ ಎಲ್ಲ ಕೆಲಸವನ್ನ, ಜೊತೆಗೆ ನಮ್ಮ ಧರ್ಮವನ್ನ ನಮ್ಮ ಮತಗಳನ್ನು ಪರಿವರ್ತನೆ ಮಾಡುವಂಥ ಕೆಲಸನೂ ಕೂಡ ನಿರಂತರವಾಗಿ ಈಸ್ಟ್ ಇಂಡಿಯಾ ಕಂಪನಿ ಹೆಸರಿನಲ್ಲಿ ಮಾಡ್ತಾ ಬಂತು. ಈ ಸಮಯದಲ್ಲಿ ನಡೆದಂಥ ಹೋರಾಟದಲ್ಲಿ ಬಹಳ ದೊಡ್ಡ ಒಂದು ಮೈಲಿಗಲ್ಲು 1857ರ ಸ್ವಾತಂತ್ರ್ಯ ಸಂಗ್ರಾಮ. ಇದನ್ನ ಕೆಲವರು ಕೇವಲ ಸಿಪಾಯಿಗಳ ದಂಗೆ ಅಂತ ಚಿತ್ರಿಸಿದಂಥವರು ಇದ್ರು. ಆದರೆ ಇದು ಹಾಗಲ್ಲ ಅನ್ನುವುದು ಯಾರೇ ಒಬ್ಬರು ಅಧ್ಯಯನ ಮಾಡಿದವರಿಗೆ ಗೊತ್ತಾಗಿಯೇ ಗೊತ್ತಾಗತ್ತೆ. ಉದಾಹರಣೆಗೆ ಬ್ರಿಟಿಷ್ ಲೇಖಕ ಜಸ್ಟಿಸ್ ಮೆಕ್ಕಾರ್ತಿ ಹೇಳ್ತಾನೆ, ಇದು ಕೇವಲ ಸಿಪಾಯಿಗಳಷ್ಟೇ ನಡೆಸಿರುವಂತಹ ಬಂಡಾಯ, ಭಾರತೀಯ ಜನ ದಂಗೆ ಎದ್ದಿದ್ದಾರೆ, ಇದು ಸೈನಿಕ ಬಂಡಾಯವಂತೂ ಖಂಡಿತ ಅಲ್ಲ. ಅದೊಂದು ಬಾರಿ ವಿಶೇಷವಾಗಿ ಹಿಂದೂಗಳು ಮುಸಲ್ಮಾನರು ಸೇರಿ ಮಾಡಿದಂಥ ಹೋರಾಟ ಅದು. ಸುಲ್ತಾನ್ಪುರ್ ಗೆಜೆಟ್ಟಿನ 36ನೇ ಪುಟದಲ್ಲಿ ಒಂದು ಉಲ್ಲೇಖ ಇದೆ. ಫೈಜಾಬಾದ್ ಪ್ರದೇಶದಲ್ಲಿ ನೇತೃತ್ವವನ್ನು ವಹಿಸಿದಂಥ ಅಮೀರ್ ಅಲಿ ಅಲ್ಲಿ ಅಯೋಧ್ಯೆಯ ಮುಸಲ್ಮಾನರನ್ನೆಲ್ಲ ಸೇರಿಸಿ ಹೇಳ್ತಾನೆ, ಹಿಂದೂಗಳ ದೇವರಾದಂತಹ ಶ್ರೀರಾಮನ ಜನ್ಮಭೂಮಿಯಲ್ಲಿ ನಮ್ಮವರು ಕಟ್ಟಿರುವಂತಹ ಬಾಬ್ರಿ ಮಸೀದಿಯನ್ನ ಅಲ್ಲಾನ ಇಚ್ಛೆಯಂತೆ ಪುನಃ ಅವರಿಗೆ ಒಪ್ಸೋಣ, ಅವರ ಹೃದಯಗಳನ್ನು ಗೆಲ್ಲೋಣ. ಈ ರೀತಿ ಒಂದು ಹೋರಾಟದ ಕೆಚ್ಚು ಆ ಸಮಯದಲ್ಲಿ ಮೂಡಿತ್ತು. ಇದು ದಂಗೆಯಲ್ಲ, ಸ್ವಾತಂತ್ರ್ಯ ಸಂಗ್ರಾಮ ಅನ್ನುವ ಚಿತ್ರಣವನ್ನು ನಿಚ್ಚಳವಾಗಿ ಅಧ್ಯಯನದ ಮೂಲಕ ಕೊಟ್ಟವರು ಸ್ವಾತಂತ್ರ್ಯ ವೀರ ಸಾವರ್ಕರ್. ಅವರು ಬರೆದಂತಹ ಪುಸ್ತಕವನ್ನು ನಂತರದ ಕಾಲಖಂಡದಲ್ಲಿ ಭಗತ್ ಸಿಂಗ್, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಮರುಮುದ್ರಣವನ್ನು ಮಾಡಿಸ್ತಾರೆ. ನಮ್ಮ ದೇಶದ ಎಲ್ಲ ಕ್ರಾಂತಿಕಾರಿಗಳಿಗೆ, ಸ್ವಾತಂತ್ರ್ಯ ಹೋರಾಟಗಾರಗಳಿಗೆ ಈ ಗ್ರಂಥ ಪ್ರೇರಣೆಯನ್ನು ಕೊಡುತ್ತೆ. 1857ರಿಂದ 59ರವರೆಗೆ ಕಾರ್ಲ್ ಮಾರ್ಕ್ಸ್ ಮತ್ತು ಎಂಗಲ್ಸ್ ನ್ಯೂಯಾರ್ಕಿನ ಡೈಲಿ ಟ್ರಿಬ್ಯೂನ್ನಲ್ಲಿ ಇದು ಸ್ವಾತಂತ್ರ್ಯ ಸಮರ ಅಂತಾನೆ ಬರೆದಿದ್ದಾರೆ. ಹಾಗೆ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ನಾವು ಇದನ್ನ ಸಿಪಾಯಿಗಳ ವಿದ್ರೋಹ ಅಂತ ಪರಿಗಣಿಸುವುದು ಸಾಧ್ಯವೇ ಇಲ್ಲ, ಇದು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮವೇ ಅಂತ ಕೀರ್ತಿಸ್ತೀವಿ ಅಂತ ಹೇಳ್ತಾರೆ. ಈ ಸ್ವಾತಂತ್ರ್ಯ ಸಂಗ್ರಾಮ, ಮೊದಲ ಸ್ವಾತಂತ್ರ್ಯ ಸಂಗ್ರಾಮವನ್ನ ಸಂಘಟಿಸುವಲ್ಲಿ ಬಹಳ ದೊಡ್ಡದಾದಂಥ ಪಾತ್ರವನ್ನ ವಹಿಸಿದವರು ಅಂದ್ರೆ ನಾನಾ ಸಾಹೇಬ್ ಪೇಶ್ವೆ, ತಾತ್ಯಾ ಟೋಪೆ ಮತ್ತು ಅಜೀಮುಲ್ಲಾ ಖಾನ್. ಇವರೆಲ್ಲರೂ ಇಡೀ ದೇಶದಲ್ಲಿ ಆಗಾಗ್ಲೇನೆ ದೇಶದ ಬಗ್ಗೆ, ಧರ್ಮದ ಬಗ್ಗೆ ಇರುವ ಅಪಾರವಾದಂಥ ಕಾಳಜಿ ಭಾರತೀಯರ ರಕ್ತದಲ್ಲೇ ಇದೆ. ಅವರೆಲ್ಲರ ಮನಸ್ಸಿನಲ್ಲಿ ಇದರ ವಿರುದ್ಧ ಹೋರಾಟವನ್ನು ಮಾಡಬೇಕು ಅಂತ ಒಳ ಒಳಗೆ ದೊಡ್ಡ ಯೋಜನೆ ನಡೀತಾ ಇತ್ತು. ಮೇ 31, 1857 ಇಡೀ ದೇಶದಲ್ಲಿ ಒಮ್ಮೆಯೇ ಎಲ್ಲರೂ ಕೂಡ ಎದ್ದು ನಿಂತು ಈಸ್ಟ್ ಇಂಡಿಯಾ ಕಂಪನಿ ಸರ್ಕಾರವನ್ನ ಬುಡಮೇಲು ಮಾಡಿ ಸ್ವರಾಜ್ಯವನ್ನು ಪಡಿಬೇಕು ಅನ್ನೋ ಯೋಜನೆಯನ್ನ, ವ್ಯಾಪಕವಾದ ಸಂಪರ್ಕವನ್ನ ಮಾಡಿದ್ರು. ಆವಾಗ ಸಾಮಾನ್ಯ ಜನರ ನಡುವೆಯೂ ಪ್ರಯತ್ನಗಳಾಯಿತು, ರಾಜ ಮಹಾರಾಜರ ನಡುವೆಯೂ ಪ್ರಯತ್ನಗಳಾಯಿತು, ಹಾಗೆ ಸೈನಿಕರ ನಡುವೆಯೂ ಪ್ರಯತ್ನಗಳಾಯಿತು. ಆ ಪ್ರಯತ್ನದ ಫಲವಾಗಿಯೇ ಎಲ್ಲ ಕಡೆ ಇರುವ ಸೈನಿಕ ಛಾವಣಿಗಳಲ್ಲಿ ನಾವು ಭಾರತದ ಸಲುವಾಗಿ ಕೆಲಸ ಮಾಡಬೇಕು, ನಾವು ಎಷ್ಟು ವರ್ಷ ಈ ಥರ ಗುಲಾಮಿತನಕ್ಕಿರೋದು, ನಮ್ಮ ದೇಶ ನಮ್ಮ ಧರ್ಮ ಅತ್ಯಂತ ಅಪಾಯದಲ್ಲಿದೆ, ನಾವಿದ್ರ ವಿರುದ್ಧ ಹೋರಾಟ ಮಾಡಬೇಕು ಅನ್ನೋದು ಸ್ಪಷ್ಟವಾಗಿ ಇತ್ತು. ಆ ಸಮಯದಲ್ಲೇ ಅದಕ್ಕೆ ದೊಡ್ಡದಾದಂತಹ ಒಂದು ಜ್ವಾಲಾಮುಖಿ ಸಿಡಿಬೇಕು ಅನ್ನೋ ಸ್ಥಿತಿಯಲ್ಲಿದೆ. ಅದಕ್ಕೆ ಒಂದು ಸಣ್ಣ ಕಿಡಿಯ ಹೊತ್ತಿಸುವಂತಹ ಕೆಲಸ ಅದ್ಯಾವುದು ಅಂದರೆ, ಅವತ್ತು ಸೈನಿಕರು ಉಪಯೋಗಿಸ್ತಾ ಇದ್ದಂತಹ ರಾಯಲ್ ಎನ್ಫೀಲ್ಡ್ನ ಬಂದೂಕುಗಳು. ಆ ಬಂದೂಕುಗಳು ಅದರೊಳಗಡೆ ಆಕಳ ಮತ್ತು ಹಂದಿಯ ಕೊಬ್ಬಿದೆ ಅನ್ನುವುದು ಸತ್ಯವೇ. ಅದರ ವಿರುದ್ಧ ಇಡೀ ಸೈನಿಕರಲ್ಲಿ ದೊಡ್ಡದಾದಂತಹ ಒಂದು ಆಕ್ರೋಶ ವ್ಯಕ್ತವಾಯಿತು. ಆ ಎನ್ಫೀಲ್ಡ್ P53 rifle ಏನಿದೆ ಅದರ ಕಾಡತೂಸುಗಳನ್ನು ಬದಲಾಯಿಸಬೇಕು ಅಂತ ಮಾಡಿದಾಗ ಪ್ರಾರಂಭದಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಬಹಳ ಉದ್ದಟತನದಿಂದ ನಾವೇನು ಮಾಡಕ್ಕೆ ಸಾಧ್ಯ ಇಲ್ಲ, ಸೈನಿಕರು ನಾವೇನು ಕೊಟ್ಟರು ಉಪಯೋಗಿಸಬೇಕು ಅಂತ ಹೇಳಿದ್ರು. ಆದರೆ ಇಡೀ ಸೈನ್ಯದಲ್ಲಿ ಉಂಟಾದಂಥ ವ್ಯಾಪಕವಾದ ಅಸಮಾಧಾನದಿಂದ ಕಡೆಗೆ ಅವ್ರ ಹೇಳಿಕೆಯನ್ನು ಕೂಡ ಕೊಟ್ಟರು, ಇಲ್ಲ ಇಲ್ಲ, ಆ ಥರದ್ದು ಯಾವುದೂ ಕೂಡ ನಾವು ಉಪಯೋಗಿಸ್ತಾ ಇಲ್ಲ, ಹಾಗಾಗಿ ಈ ಥರದ್ದನ್ನು ನೀವು ನಂಬುವ ಅವಶ್ಯಕತೆಯೂ ಇಲ್ಲ ಅಂತ ಹೇಳಿದ್ರೂ ಕೂಡ ಇಡೀ ಸೈನ್ಯದಲ್ಲಿ ಈ ದೇಶಕ್ಕಾಗಿ ಹೋರಾಟ ಮಾಡಬೇಕು ಅನ್ನೋ ಏನು ವಿಷಯ ಇತ್ತು ಅದು ನಿಲ್ಲಿಲ್ಲ. ಇದರ ಅರ್ಥ ಕೇವಲ ಒಂದು ಕಾಡತೂಸಿನ ವಿಷಯಕ್ಕೆ ನಡೆದಂಥ ಹೋರಾಟವೂ ಅಲ್ಲ ಇದು. ಇಡೀ ದೇಶಕ್ಕಾಗಿ ಧರ್ಮಕ್ಕಾಗಿ ಕೆಲಸ ಮಾಡಬೇಕು ಅನ್ನೋ ಯಾವ ಪ್ರೇರಣೆ ಇತ್ತು ಆ ಪ್ರೇರಣೆ ಎಲ್ಲ ಸೈನಿಕರಲ್ಲಿತ್ತು. ಅದೇ ರೀತಿ ಬಂಗಾಳದ ಬ್ಯಾರಕ್ಪುರ್ನಲ್ಲಿ ಸೈನಿಕನಾಗಿ ಕೆಲಸ ಮಾಡ್ತಾ ಇದ್ದಂತಹ Mangal Pandey, ಅವನ ಸ್ವಭಾವದಲ್ಲೇ ದೇಶಭಕ್ತಿ, ಧರ್ಮನಿಷ್ಠೆ ಮತ್ತು ಮುಂದೆ ನುಗ್ಗಿ ಕೆಲಸ ಮಾಡಬೇಕು ಅನ್ನೋ ಪ್ರಬಲವಾದಂಥ ಇಚ್ಛೆ ಇತ್ತು. ಅವನು ತನ್ನ ಸೈನಿಕರ ನಡುವೆ ನಾಯಕನಾಗಿ ಇದ್ದ. ಆವಾಗ ಯಾವಾಗ ತಾತ್ಯಾ ಟೋಪೆ, ನಾನಾ ಸಾಹೇಬರೆಲ್ಲ ಬಂದಿದ್ರು, ಆ ಎಲ್ಲ ಬೈಠಕ್ಗಳಲ್ಲಿ ಪಾಲ್ಗೊಂಡಂತಹ ಮಂಗಲ್ ಪಾಂಡೆಗೆ ಅನ್ನಿಸ್ತು, ನಾವು ಈ ಥರ ಅವಮಾನಗಳನ್ನು ಸಹಿಸ್ಕೋಬಾರ್ದು, ನಾವು ಹೋರಾಟವನ್ನು ಮಾಡಬೇಕು. ಯಾವಾಗ ಸೈನ್ಯದಲ್ಲಿ ಈ ಆಕ್ರೋಶ ಬಂತು, ಬಾರಾಕ್ಪುರದ ಹತ್ರ ಇದ್ದಂಥ ಬೆರಾಂಪುರದಲ್ಲಿ ಸೈನಿಕರು ಹೇಳ್ತಾರೆ, ನಾವು ಇನ್ನು ಮುಂದೆ ಈ ಗುಂಡುಗಳನ್ನು ಉಪಯೋಗಿಸಲ್ಲ. ಆವಾಗ ಬ್ರಿಟಿಷರು ಏನ್ ಮಾಡ್ತಾರೆ ಅಂದ್ರೆ, ಇವರ ಮಗ್ಗಲು ಮುರಿಬೇಕಾದ್ರೆ, ಇವರ ಮನಸ್ಸನ್ನ, ಸೈನಿಕರ ಉತ್ಸಾಹವನ್ನ ನಾವು ಮುರಿಬೇಕಾದ್ರೆ ಇದಕ್ಕೆ ವಿಶೇಷ ಪ್ರಯತ್ನ ಮಾಡಬೇಕು ಅಂತ ಹೇಳಿ ಅವರು ನಿಶಸ್ತ್ರಗೊಳಿಸುವಂತಹ ಕೆಲಸವನ್ನ ಮಾಡ್ತಾರೆ, ಅವರಿಗೆ ಶಿಕ್ಷೆಯನ್ನ ಕೊಡ್ತಾರೆ. ಈ ಸುದ್ದಿ ಹಬ್ದಾಗ, ಯಾಕೆಂದ್ರೆ ಒಬ್ಬ ಸೈನಿಕನಿಗೆ ನಿನ್ನ ಯೂನಿಫಾರ್ಮ್ ಇಲ್ಲ, ನಿನ್ನ ಹತ್ರ ಶಸ್ತ್ರಗಳಿಲ್ಲ ಅನ್ನೋದು ಬಹಳ ದೊಡ್ಡ ಅವಮಾನ. ಈ ಅವಮಾನ ಸಹಿಸ್ಕೋಬಾರದು, ಅದಕ್ಕೆ ಹೋರಾಟವನ್ನು ಮಾಡಬೇಕು ಅನ್ನೋ ಎಲ್ಲ ಕಡೆ ಹಬ್ಬತ್ತೆ. ಅದೇ ಸಂದರ್ಭದಲ್ಲಿ ಬ್ರಿಟಿಷರು ಅನ್ಕೊಳ್ತಾರೆ, ಬರಾಕ್ಪುರ್ನ ಛಾವಣಿಯಲ್ಲೇ ಬೆರಾಂಪುರವನ್ನು ತಂದು ಶಿಕ್ಷೆಯನ್ನು ಕೊಡಬೇಕು, ಯಾಕೆಂದ್ರೆ ಬರಾಂಪುರದಲ್ಲಿ ಕೊಟ್ಟರೆ ಗಲಾಟೆ ಆಗತ್ತೆ. ಆ ಸಂದರ್ಭದಲ್ಲಿ ಕ್ವೀನ್ಸ್ ರೆಜಿಮೆಂಟ್ ಯಾವುದು ರಂಗೂನ್ನಲ್ಲಿರುತ್ತೆ, ಅದನ್ನ ಕರ್ಕೊಂಡು ಬಂದು ಭಾರತೀಯ ಸೈನಿಕರು ಯಾರು ಪ್ರತಿಭಟನೆ ಮಾಡಿದ್ರೆ ಅವ್ರನ್ನ ಕೊಂದು ಹಾಕಬೇಕು ಅನ್ನೋ ಯೋಜನೆಯನ್ನು ಮಾಡ್ತಾರೆ. ಇದೆಲ್ಲ ಸುದ್ದಿ ತಲುಪ್ತಾ ತಲುಪ್ತಾ ಬ್ಯಾರಕ್ಪುರ್ನ ರೆಜಿಮೆಂಟ್, ಅದರೊಳಗಡೆ ಯಾವುದು Mangal Pandey ಕೆಲಸ ಮಾಡುವಂತಹ ಸೈನ್ಯ ಇದೆ, ಆ ರೆಜಿಮೆಂಟು, ಅದರ ಬೆಂಗಾಲ್ ನೇಟಿವ್ ಇನ್ಫೆಂಟ್ರಿಯಲ್ಲಿ 34ನೇ ರೆಜಿಮೆಂಟಲ್ಲಿ Mangal Pandey ಕೆಲಸ ಮಾಡ್ತಾ ಇರ್ತಾನೆ. ಅವರೆಲ್ಲ ಯೋಚನೆ ಮಾಡ್ತಾರೆ, ವಿರುದ್ಧ ಪ್ರತಿಭಟನೆ ಮಾಡಬೇಕು, ನಾವು ಹೋರಾಟವನ್ನು ಮಾಡಬೇಕು, ಮತ್ತು ಬರಾಕ್ಪುರದ ನಮ್ಮ ತುಕಡಿ ಏನಿದೆ ಇದು ಬೆರಾಂಪುರದ ಅಷ್ಟೇ ಅಲ್ಲ, ಇಡೀ ದೇಶದ ಎಲ್ಲ ಸೈನಿಕರಿಗೆ ಶಕ್ತಿ ಆಗುವಂತೆ ನಾವು ಕೆಲಸ ಮಾಡಬೇಕು ಅಂತ ಯೋಚನೆಯನ್ನ ಮಾಡ್ತಾರೆ. ಹಾಗಾಗಿ ಅವರೂ ಕೂಡ ಇದರ ವಿರುದ್ಧ ಹೋರಾಟವನ್ನು ಮಾಡಿ, ನಾವು ಈ ಬಂದೂಕನ್ನು ಉಪಯೋಗಿಸಲ್ಲ ಅಷ್ಟೇ ಅಲ್ಲ, ಇದರ ವಿರುದ್ಧ ಹೋರಾಟವನ್ನು ಮಾಡ್ತೀವಿ ಅಂತ ಹೇಳ್ತಾರೆ. ಆ ಹೋರಾಟದ ಸಂದರ್ಭದಲ್ಲಿ Mangal Pandey ಬಹಳ ಆವೇಶದಿಂದ ಅವನು ಹೇಳ್ತಾನೆ, ನಾವು ಇದೊಂದು ಸಂದರ್ಭ, ನಾವು ಬ್ರಿಟಿಷ್ ವಿರುದ್ಧ ದಂಡೇಳಬೇಕು, ನಾವು ಬಂಡೇಳಬೇಕು, ಅವ್ರನ್ನ ಕೊಂದಾಕ್ಬೇಕು, ಎಷ್ಟು ವರ್ಷ ಇದನ್ನು ಸಹಿಸಿಕೊಳ್ಳೋದು ಅನ್ನುವಂತಹ ಆವೇಶದಲ್ಲಿ ಅವನು ಪ್ರಯತ್ನಗಳನ್ನು ಶುರು ಮಾಡ್ತಾನೆ. ಅವಾಗ ಬ್ರಿಟಿಷರು ಅವನ ಮೇಲೆ ದಾಳಿಯನ್ನು ಮಾಡ್ತಾರೆ. ಆ ಹೋರಾಟದಲ್ಲಿ ಇಬ್ಬರು ಸೈನ್ಯಾಧಿಕಾರಿಗಳನ್ನ ಕೊಂದಾಕ್ತಾನೆ Mangal Pandey. ಯೋಜನೆಯಂತೆ ಮೇ 31ಕ್ಕೆ ಪ್ರಾರಂಭ ಆಗಬೇಕಾದಂಥ ಹೋರಾಟ, ಅದಕ್ಕೊಂದು ಲಾವಾರಸದಂತೆ ಇದ್ದಂತಹ ಆಕ್ರೋಶಕ್ಕೆ ಮೊದಲನೇ ಒಂದು ಸಿಡಿಮದ್ದಾಗಿ ಮಂಗಲ್ ಪಾಂಡೆಯ ಹೋರಾಟ 29 ಮಾರ್ಚ್ 1857ನೇ ತಾರೀಕು ಆಗತ್ತೆ. ಆವಾಗ ಬಹಳ ದೊಡ್ಡ ಪ್ರಮಾಣದಲ್ಲಿ ಉಳಿ ಸೈನಿಕರು ಕೂಡ ಅವನಿಗೆ ಸಹಕಾರವನ್ನು ಕೊಡ್ತಾರೆ.
ಕೆಲವರು ಕೊಡಲ್ಲ. ಅದರೊಳಗಡೆ ವಿಶೇಷವಾಗಿ ಜಮಾದಾರ್ ಈಶ್ವರ್ ಪ್ರಸಾದ್ ಅವನು ಮಂಗಲ್ ಪಾಂಡೆಯ ಮೇಲೆ ಯಾವುದೇ ಕಾರಣಕ್ಕೂ ನಾನು ಬಂದೂಕನ್ನು ಚಲಾಯಿಸಲ್ಲ ಅಂತ ಹೇಳ್ತಾನೆ. ಈ ತರ ವ್ಯಾಪಕ ಸಮರ್ಥನೆಯೊಂದಿಗೆ Mangal Pandey ತಾನೆ ಬ್ರಿಟಿಷರ ಕೈ ಮೇಲಾಗತ್ತೆ ಅಂದಾಗ ನಾನು ಇವ್ರ ಕೈಲಿ ಸಿಕ್ಕಾಕೊಂಡು ಒದ್ದಾಡಿ ಸಾಯೋ ಬದಲು ನಾನೇ ಆತ್ಮಾರ್ಪಣೆಯನ್ನು ಮಾಡ್ತೀನಿ ಅಂತ ತನ್ನ ಶರೀರಕ್ಕೆ ತಾನೇ ಗುಂಡನ್ನು ಹೊಡ್ಕೊಳ್ತಾನೆ. ಅದಾದ ಮೇಲೆ ಬ್ರಿಟಿಷರು ಇದನ್ನು ಬಹಳ ಗಂಭೀರವಾಗಿ ತಗೊಂಡು ಅವನನ್ನು ಆಸ್ಪತ್ರೆ ಕರ್ಕೊಂಡು ಹೋಗಿ ಬದುಕಿಸ್ತಾರೆ. ಆ ಬದುಕಿಸಿದ ನಂತರ ಯಾಕೆ ಬದುಕಿಸಿದ್ರು ಅಂದ್ರೆ ವಿಚಾರಣೆ ಮಾಡಿ ಇವರೆಲ್ಲರನ್ನು ಗಲ್ಲಿಗೇರಿಸಬೇಕು ಮತ್ತು ಯಾರ್ಯಾರು ಇದಕ್ಕೆ ಸಹಕಾರ ಕೊಟ್ಟಿದ್ದಾರೆ ಅವರೆಲ್ಲರನ್ನೂ ನಾವು ಹಿಡಿದು ಒಳಗಾಕಿ ಅವ್ರನ್ನ ಗಲ್ಲಿಗೇರಿಸಿ ಸೈನಿಕರ ಮನೋಬಲವನ್ನ ನಿರ್ನಾಮ ಮಾಡಬೇಕು ಅನ್ನೋದು ಯೋಜನೆ ಅವರದ್ದು. ಆದರೆ ಎಲ್ಲ ಹಿಂಸೆಗಳನ್ನ ಎಲ್ಲ ರೀತಿಯ ತಪಾಸಣೆಯ ನಂತರನೂ ಕೂಡ Mangal Pandey ಯಾವುದೇ ಕಾರಣಕ್ಕೂ ಬಾಯಿ ಬಿಡಲ್ಲ. ಕಡೆಗೆ ಅವನಿಗೆ ನೇಣಿಗೇರಿಸಬೇಕು ಅಂತ ಆಗತ್ತೆ. ಸ್ವಲ್ಪ ಅವರ ಹಿತವನ್ನ ಬಯಸ್ತಾ ಇದ್ದವರು ಕೂಡ ಮಂಗಲ್ ಪಾಂಡೆಗೆ ಹೇಳ್ತಾರೆ, ಈಸ್ಟ್ ಇಂಡಿಯಾ ಕಂಪನಿ ಬಹಳ ದಯೆಯನ್ನು ತೋರಿಸುವಂತ ಅಧಿಕಾರಿಗಳಿದ್ದಾರೆ, ತಪ್ಪಾಯಿತು ಅಂತ ಕೇಳ್ಕೋ ಅಂತ ಹೇಳ್ತಾರೆ. ಅವಾಗ Mangal Pandey ಹೇಳ್ತಾನೆ, ತಪ್ಪಾಯಿತು ಅಂತ ಕೇಳ್ಕೊಳ್ಳೋಕ್ಕೆ ನನಗೆ ಯಾವ ಪಶ್ಚಾತ್ತಾಪನೂ ಇಲ್ಲ ಮತ್ತು ನನಗೆ ಮರಣದಂಡನೆ ಅನ್ನುವಂಥ ವಿಷಯಕ್ಕೆ ಯಾವ ಹೆದರಿಕೆನೂ ನನಗಿಲ್ಲ. ಇದು Mangal Pandey ನಮ್ಮ ಮುಂದೆ ಇಟ್ಟಿರುವಂಥ ಆದರ್ಶ. ದೇಶಕ್ಕಾಗಿ ಎಲ್ಲವನ್ನೂ ಮಾಡ್ತೀನಿ, ಅದರ ಪಶ್ಚಾತ್ತಾಪದ ಪ್ರಶ್ನೆ ಇಲ್ಲ ಮತ್ತು ಸಾವು ಬಂದರೂ ನಾನು ಹೆದರಲ್ಲ. ಕಡೆಗೆ ಮಂಗಲ್ ಪಾಂಡೆಯನ್ನ ನೇಣಿಗೇರಿಸಬೇಕು ಅನ್ನೋದು ತೀರ್ಮಾನ ಆಗತ್ತೆ. ಏಪ್ರಿಲ್ 18ನೇ ತಾರೀಕು 1857. ಆ ಸಂದರ್ಭದಲ್ಲಿ ಯಾವ ರೀತಿಯ ವಾತಾವರಣ ಮಂಗಲ್ ಪಾಂಡೆಯ ಹೋರಾಟದಿಂದ ನಿರ್ಮಾಣ ಆಗಿತ್ತು ಅಂದರೆ, ನೇಣಿಗೇರಿಸಬೇಕಾದಂತಹ ಕ್ರೂರವಾಗಿ ನಡ್ಕೊಳ್ಳುವಂತಹ ಕೈದಿಗಳು ಅವರು ಕೂಡ ಹೇಳ್ತಾರೆ, ನಾವು ಮಂಗಲ್ ಪಾಂಡೆನ ನೇಣಿಗೇರಿಸೋದಿಲ್ಲ. ಅದಕ್ಕೋಸ್ಕರ ವಿಶೇಷವಾಗಿ ಬೇರೆ ಕಡೆಯಿಂದ ಸೈನಿಕರನ್ನ ಅಥವಾ ನೇಣು ಹಾಕುವವರ್ಗ ಕರೆಸಬೇಕಾದಂಥ ಪರಿಸ್ಥಿತಿ ಬರುತ್ತೆ ಮತ್ತು ವ್ಯಾಪಕವಾದಂಥ ಆಕ್ರೋಶ. ಆ ಕಾರಣದಿಂದ ಏಪ್ರಿಲ್ 18ಕ್ಕೆ ತೀರ್ಮಾನ ಆಗಿದ್ದಂತಹ ನೇಣಿನ ಶಿಕ್ಷೆ ಅದನ್ನ ಏಪ್ರಿಲ್ 8ಕ್ಕೆ ಮಾಡಬೇಕಾಗತ್ತೆ. ಈ ರೀತಿ ನಮ್ಮ ದೇಶದಲ್ಲಿ ದೇಶದ ಅವಶ್ಯಕತೆ ಬಂದಾಗ ಯಾವುದೇ ತರಹದ ಬಲಿದಾನಕ್ಕೆ ನಮ್ಮ ದೇಶದವರು ತಯಾರಾಗಿದ್ರು. ಸುಭದ್ರಾ ಕುಮಾರಿ ಚವಾಣ್ ಹೇಳ್ತಾಳೆ, ಚಮಕ್ ಉಠಿ ಸನ್ ಸತ್ತಾವನ ಮೇ ವಹ ತಲವಾರ ಪುರಾನಿ ಥೀ. ಅಂದ್ರೆ 1857ರಲ್ಲಿ ಹೊರಬಂದಂತಹ ಆ ಖಡ್ಗಗಳು ಅದು ಹಳೇವೆ, ಆ ಹೋರಾಟದ ಕಿಚ್ಚು ಹಳೇದೆ, ಆದರೆ ಹೊಸ ಒಂದು ಮಿಂಚು ಅದರಲ್ಲಿ ಬಂತು. ಚಮಕ ಉಠಿ ಸನ್ ಸತ್ತಾವನಿಕ್ ಮೇ ವಹ ತಲವಾರ ಪುರಾನಿ ಥೀ, ಖೂಬ್ ಲಡಿ ಮರ್ದಾನಿ ವಹ ತೋ ಝಾನ್ಸಿ ವಾಲಿ ರಾಣಿ ಥೀ. ಈ ರೀತಿಯ ಸಂಗ್ರಾಮಕ್ಕೆ ಒಂದು ಮುನ್ನುಡಿಯನ್ನು ಬರೆದಂತಹ, ಬಲಿದಾನ ಮಾಡಿದಂತಹ ಮಹಾನ್ ಕ್ರಾಂತಿಯೋಧ ಮಂಗಲ್ ಪಾಂಡೆಯ ದಿವ್ಯ ಸ್ಮರಣೆಯನ್ನು ನಾವಿವತ್ತು ಮಾಡ್ಕೊಳ್ಬೇಕು. ಈ ಎಲ್ಲ ಹೋರಾಟ ಇದು ಯಾಕೆ, ಇದು ಇವತ್ತು ನಾವು ಯಾಕಿದ್ರ ಸ್ಮರಣೆಯನ್ನು ಮಾಡಿಕೊಳ್ಬೇಕು ಅನ್ನೋದನ್ನು ನೋಡಿದಾಗ ಒಂದು ಪ್ರಸಂಗ ನೆನಪಾಗತ್ತೆ. ಝಾನ್ಸಿ ರಾಣಿ ಸಂತ ಗಂಗಾದಾಸರನ್ನ ಕೇಳ್ತಾಳೆ, ನಾವೀ ಹೋರಾಟವನ್ನ ಮಾಡ್ತಾ ಇದ್ದೀವಿ, ನಮ್ಮ ಜೀವಿತ ಕಾಲದಲ್ಲೇ ಸ್ವರಾಜ್ಯವನ್ನ ಕಾಣ್ಬೋದಾ ನಾವು ಅಂತ ಕೇಳ್ತಾಳೆ. ಅವಾಗ ಸಂತ ಗಂಗಾದಾಸರು ಹೇಳ್ತಾರೆ, ಈ ಮೋಹ ಯಾಕೆ ನಿನಗೆ? ನಿನ್ ಕೆಲಸವನ್ನ ನೀನು ಚೆನ್ನಾಗಿ ಪ್ರಾರಂಭ ಮಾಡಿದೀಯ, ಬೇಕಾಷ್ಟು ಜನ ಮುಂದಿನ ದಿನಗಳು ಬಂದು ಹೋರಾಟ ಮಾಡ್ತಾರೆ, ಇದನ್ನು ಮುಂದುವರಿಸ್ತಾರೆ. ಈಗ ಮೇಲಕ್ಕೆ ಕಾಣ್ತಾ ಇರುವಂತಹ ಗುಲಾಮಿತನ ಹೋಗ್ಬೋದು, ಆದರೆ ಅಷ್ಟೇ ಅಲ್ಲ, ಈ ದೇಶ ಈ ಧರ್ಮದ ರಕ್ಷಣೆಗಾಗಿ ತುಂಬಾ ವರ್ಷಗಳ ಕಾಲ ನಾವು ಪ್ರಯತ್ನ ಮಾಡಬೇಕಾಗತ್ತೆ ಅಂತ ಹೇಳ್ತಾರೆ. ಅಂದ್ರೆ ಅವತ್ತಿನ ಮಂಗಲ್ ಪಾಂಡೆಯ ಹೋರಾಟ, ಅವತ್ತಿನ ಮಂಗಲ್ ಪಾಂಡೆಯ ಬಲಿದಾನ ಇದು ವ್ಯರ್ಥ ಅಲ್ಲ. ನಂತರದ ಕಾಲಖಂಡದಲ್ಲಿ ಈ ದೇಶದಲ್ಲಿ ಯಾರ್ಯಾರು ಕೆಲಸ ಮಾಡಿದ್ರೋ ಅವರೆಲ್ಲರಿಗೂ ಆ ಮಹಾಪುರುಷರು ಪ್ರೇರಣೆ ಆಗಿದ್ದಾರೆ. ಇವತ್ತು ಕೂಡ ನಮ್ಮ ದೇಶದ, ನಮ್ಮ ಧರ್ಮದ ರಕ್ಷಣೆಯ ಸಂಕಲ್ಪ ಯಾರ್ಯಾರು ತೊಡ್ತೀವಿ ಅವರೆಲ್ಲರಿಗೂ ಕೂಡ ಮಂಗಲ್ ಪಾಂಡೆಯ ಧರ್ಮನಿಷ್ಠೆ, ಹೋರಾಟದ ಕೆಚ್ಚು, ಈ ಬಲಿದಾನ ಇದೆಲ್ಲ ನಮಗೆ ಪ್ರೇರಣೆಯಾಗತ್ತೆ. ಕೇವಲ 30 ವರ್ಷಗಳ ಕಾಲ ಬದುಕಿ ಆ ಬದುಕಿನಲ್ಲಿ ದೇಶಕ್ಕಾಗಿ ಧರ್ಮಕ್ಕಾಗಿ ತನ್ನ ಸರ್ವಸ್ವವನ್ನು ಕೊಟ್ಟಂತಹ, ಜೀವನದಲ್ಲಿ ತಾನು ಮಾಡಿದಂತಹ ಕೆಲಸಕ್ಕೆ ಪಶ್ಚಾತ್ತಾಪವನ್ನು ಪಡಲಾರದಂತಹ, ಸಾವಿಗೆ ಹೆದರಲಾರದಂತಹ, ನಿಜವಾಗಿ ನಮ್ಮ ಧರ್ಮದಲ್ಲಿ ಆತ್ಮಕ್ಕೆ ಸಾವಿಲ್ಲ ಅಂತಾರಲ್ಲ, ಅದರಂತೆ ಬಾಳಿದಂತಹ ಬದುಕಿದಂತಹ ಮಂಗಲ್ ಪಾಂಡೆಯ ಜನ್ಮದಿನದ ಈ ಶುಭ ದಿನ ಅವನ ಸ್ಮರಣೆಯನ್ನ ಮಾಡಿಕೊಳ್ಳುವಂಥ ಅವಕಾಶ ನಮಗೆ ಒದಗಿ ಬಂದಿದೆ. ಇವತ್ತಿಗೆ ಅವತ್ತೇನು ಕ್ರೈಸ್ತೀಕರಣದ ಹುನ್ನಾರವನ್ನು ಈಸ್ಟ್ ಇಂಡಿಯಾ ಕಂಪನಿ ಮಾಡಿತ್ತೋ ಅದು ಇವತ್ತಿಗೂ ಮುಂದುವರೆದಿದೆ.
ಈ ದೇಶದಲ್ಲಿ ಇವತ್ತು ಚೀನಾ ನಮ್ಮ ವಿರುದ್ಧ ನಿಂತಿದೆ. ನಮ್ಮ ದೇಶಕ್ಕೂ ಆಪತ್ತಿದೆ, ನಮ್ಮ ಧರ್ಮಕ್ಕೂ ಆಪತ್ತಿದೆ. ಅದಕ್ಕೋಸ್ಕರ ಇವತ್ತಿನ ಎಲ್ಲ ಹೋರಾಟಗಳಿಗೂ ಮಂಗಲ್ ಪಾಂಡೆಯಂತಹ ಸ್ವಾತಂತ್ರ್ಯ ಯೋಧರ ಬಲಿದಾನದ ಕಥೆ ಪ್ರೇರಣೆಯನ್ನು ನೀಡಬಲ್ಲದು. ಆ ಹಿನ್ನೆಲೆ ಒಳಗಡೆ ಈ ದಿನ ಅವನ ಸ್ಮರಣೆಯನ್ನ ನಾವೆಲ್ಲರೂ ಮಾಡ್ಕೊಳ್ತಾ ಇರೋದು ಬಹಳ ಯೋಗ್ಯವಾದ್ದು. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.